ಮನವಾಯ್ತು ನಿಮಗೆ.
ನಿಮಗೆ
ಆ
ಹೌದು
ಹ್ಮ್
ಸತ್ಯ
ಇನ್ನವಳಿಂದಿನ ಬೀಳುವಲ್ಲ
ಅಲ್ಲ.
ಎನ್ನಗೆ ಬೇಡದೆ ಎನ್ನಯನಲ್ಲ. ಅವನರಿಯ ಮೇಲೆ ಮನವಾಯ್ತು ನಿಮಗೆ ರಮಣ.
ಸ್ವಾಮಿ, ಕೃಷ್ಣ ಬಲರಾಮ ನಡೆದಿರುವಂತಹ ಸಭೆಯಲ್ಲಿ ನಾನು ಆವಾಗಿನಿಂದ ಕುಳಿತು ಆಲೋಚನೆಯನ್ನು ಮಾಡುವುದು.
ರುಕ್ಮಿಣಿ, ಆ ಏನು?
ಯಾವತ್ತೂ ಕೂಡ ನಿಮ್ಮ ಮುಖವನ್ನು ನೋಡಿದಾಗ ನಗೆದು ಕಾಣುವುದು ಸಹಜ.
ಆ
ಎಲ್ಲರೂ ಕೂಡ ನಿಮ್ಮ ನಗುಮುಖದ ಗೋವಿಂದನೇ ಹಾಡಿಕೊಂಡಾಡುತ್ತಾರೆ.
ಅಲ್ವೇ?
ಆದರೆ ಈ ದಿವಸ ನಿಮ್ಮ ಮುಖವನ್ನು ನೋಡಿದಾಗ ಯಾವತ್ತಿನ ಹಾಗೆ ಅಲ್ಲ, ಯಾಕೋ ಏನು ಕಿರುನಗೆಯನ್ನು ಕಾಣಿಸಿದ್ದೇನೆ.
ಹ್ಮ್ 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 ಹ್ಮ್
ಆ ರೀತಿ ಕಿರುನಗೆ ಬರಬೇಕಿದ್ದರೆ ಏನಾದರೂ ಕಾರಣ ಇರಬಹುದು ತಾನೆ.
ಆ ಆ
ಆ ಕಾರಣಕ್ಕೆ ನಿಮ್ಮ ಮಡದಿಂತಹ ನನ್ನಲ್ಲಿ ತಿಳಿಸುವರಾ ಪ್ರಭು?
ತರುಣಿ,
ತರುಣಿ ಕೇಳರೆ ನಮ್ಮ ನಗರದ ಹೊರಗೆ.
ಹೊರಗೆ
ಆ ಆ ತರುಣಿ ನೆಲೆ ನಮ್ಮ ನಗರದ ಹೊರಗೆ ಪರಿಶೋಭಿಸುತ್ತೀಯ ಪರಿಶೋಭಿಸುತ್ತೀಯ ನಂದನದೊಳಗೆ.
ಹೊರಗೆ ಒಳಗೆ
ಸರಿ ಕೆಳಗೆ ನಮ್ಮ ನಗರದ ಹೊರಗೆ ಪರಿಶೋಭಿಸುತ್ತೀಯ ನಂದನದೊಳಗೆ. ಹೊರಗತಿಗೆ ನವ ಕಾಂತಿಯ ನರನು ಇದು ಮಳೆಯಲಿ ತಾನೆ ತರುಣಿಯೇ.
ನರ. ತರುಣಿ ರುಕ್ಮಿಣಿ, ನನ್ನ ನಗುವಿನ ವಿಚಾರವನ್ನು ತಿಳಿಯಬೇಕು ಎನ್ನುವ ಹಾಗೆ ಹಂಬಲಿಸುತ್ತಾ ಇದ್ದೀಯ.
ಸ್ವಾಮಿ, ಏನು ಪ್ರಭು? ಆ
ಹೆಣ್ಣು ಮಕ್ಕಳಲ್ಲಿ ಗುಟ್ಟು ನಿಲ್ಲುವುದಿಲ್ಲ ಎನ್ನುವ ಹಾಗೆ ಆಡುತ್ತಾರೆ ನೋಡು.
ಯಾಕೆ?
ಹಾಗಾಗಿ ಇಷ್ಟರವರೆಗೆ ಯಾವ ವಿಚಾರವನ್ನು ನಿನ್ನಲ್ಲಿ ಹೇಳುವುದಕ್ಕೆ ಮುಂದಾದದ್ದಿಲ್ಲ.
ಆ
ಆದರೆ ಇವತ್ತು ನಗುವಿನ ವಿಚಾರವನ್ನು ತಿಳಿಯಬೇಕೇ ಎನ್ನುವ ಹಾಗೆ ನನ್ನ ಬಳಿಗೆ ಬಂದವಳು ನೀನು.
ಸತ್ಯ.
ನಮ್ಮ ನಂದನವನನ್ನೊಮ್ಮೆ
ಜೋರಾಗಿ ಮಳೆ ಬರುತ್ತಾ ಉಂಟು.
ಪರಿಶ್ರಮಿಸುತ್ತಾ ಇದೆ.
ಆ ಹ್ಮ್
ಆ ನಂದನದ ಒಳಗೆ ಯತಿಯೋರ್ವರು ಕುಳಿತಿದ್ದಾರೆ.
ಯತಿಯೇ?
ಹಾ, ಯಾರು ಅಂತ ಗೊತ್ತಾಗ್ಲಿಲ್ಲ ನಿನಗೆ?
ಯಾರವರು? ಇಲ್ಲ.
ಮೂರು ಲೋಕದ ಗಂಡನೆನಿಸಿದಂತಹ ಪಾರ್ಥನಿದ್ದಾನೆ ಆತ.
ಪಾರ್ಥನೆ
ಸನ್ಯಾಸಿ ವೇಷವನ್ನು ಮಾಡಿ ಬರಬೇಕು ಎನ್ನುವ ಹಾಗೆ ಸೂಚಿಸಿದ್ದು ನಾನೇ.
ವೇಷ ಮಾಡಿಸಿದ್ದು ನೀವೇ.
ಇದಕ್ಕೊಂದು ಕಾರಣವೂ ಇದೆ.
ಏನದು?
ತಂಗಿಯಾದಂತಹ ಸುಭದ್ರೆ ಪ್ರಾಯ ಪ್ರಬುದ್ಧಳಾಗಿ ಬೆಳೆದು ನಿಂತಿದ್ದಾಳೆ.
ಆ
ಅವಳಿಗೆ ಮದುವೆ ಮಾಡಬೇಕಾದದ್ದು ಅಣ್ಣಂದಿರಾದಂತಹ ನಮ್ಮ ಕರ್ತವ್ಯವೇ ಹೌದು.
ನಿಜ.
ಅದೇ ರೀತಿ ಹಿರಿಯಣ್ಣ ಸುಭದ್ರೆಗೆ ಮದುವೆ ಮಾಡಬೇಕು ಎಂದು ಹಾಗೆ ತೀರ್ಮಾನಿಸಿದ್ದಾನೆ.
ಆ ಆ ಯಾರು?
ವರ ಯಾರು ಗೊತ್ತೇ? ಹಸ್ತಿನಾಪುರದ ಅಧಿಕಾರಿಯಾದಂತಹ ಕೌರವ.
ಆ ಹೌದೇ?
ಆತನಿಗೆ ಕೊಡುವುದು ಎಂದು ಹಾಗೆ ತೀರ್ಮಾನಿಸಿದ್ದಾನೆ.
ಆತನಿಗೆ ಕೊಡು.
ನೀನೇ ಒಂದು ಆಲೋಚನೆ ಮಾಡು.
ಹೌದು.
ಮನೆಯಲ್ಲಿ ಒಂದು ಗಿಣಿಮರಿಯನ್ನು ನಾವು ಸಾಕುತ್ತೇವೆ, ಅದನ್ನು ಗಿಡುಗನ ಕೈಗೆ ಕೊಟ್ಟೆವು ಅಂತಾದ್ರೆ ಅದರ ಬಾಳು ಏನಾಯಿತು?
ಹ್ಮ್ ಹಾಳಾಗುತ್ತದೆ.
ಸತ್ತು ಹೋಗುವುದಕ್ಕೆ ಸಾಧ್ಯವಿಲ್ಲ.
ಆ ಹ್ಮ್
ಅದೇ ರೀತಿ ಸುಭದ್ರೆಯನ್ನು ಪ್ರೀತಿಯಿಂದ ಸಾಕಿ ಸಲಹಿಕೊಂಡು ಬಂದವರಿದ್ದೇವೆ.
ಆ
ಆ ಕೌರವನಿಗೆ ಮದುವೆ ಮಾಡಿಕೊಟ್ಟೆವು ಅಂತಾದ್ರೆ ಆಕೆಯ ಬಾಳು ಗೋಳಾಗಿ ಹೋಗುವುದಕ್ಕೆ ಸಾಧ್ಯವಿದೆ.
ನಿಜ.
ಇದನ್ನೆಲ್ಲ ಅರ್ಥವಿಸಿಕೊಂಡಂತಹ ನಾನು ಅಣ್ಣನಿಗೆ ತಿಳಿಯದ ರೀತಿಯಲ್ಲಿ ಈ ರೀತಿಯಾಗಿ ಒಂದು ನಾಟಕವನ್ನೇ ಸೃಷ್ಟಿ ಮಾಡಿದ್ದೇನೆ.
ಆ ಆ ಹೌದೇ?
ಪಾರ್ಥ ಸನ್ಯಾಸಿ ವೇಷದಿಂದ ಬಂದದ್ದು ಯಾಕೆ ಗೊತ್ತೇ?
ಯಾಕೆ?
ಅಣ್ಣನಿಗೆ ಸನ್ಯಾಸಿಗಳೆಂದರೆ ಅಪಾರವಾದಂತಹ ಭಕ್ತಿ.
ಆ
ನೇರವಾಗಿ ಯತಿಗಳ ಯತಿಗಳ ಬಳಿಗೆ ಹೋಗಿ ಸೇವೆಗೆ ಏನಾಗಬೇಕು ಎನ್ನುವ ಹಾಗೆ ಕೇಳ್ತಾನೆ.
ಹ್ಮ್ ಆ
ಆ ಸಂದರ್ಭದಲ್ಲಿ ಪಾರ್ಥನಲ್ಲಿ ಹೇಳಿಕೊಳ್ಳುವುದಕ್ಕೆ ಹೇಳಿದ್ದೇನೆ, ತಂಗಿಯಾದಂತಹ ಸುಭದ್ರೆಯನ್ನು ನನ್ನ ಸೇವೆಗಾಗಿ ಕಳುಹಿಸಿಕೊಡಬೇಕು ಎನ್ನುವ ಹಾಗೆ.
ಹ್ಮ್ ಹ್ಮ್ ಆ
ಅದೇ ರೀತಿ ಪಾರ್ಥ ಆಡಿದಾಗ ಸುಭದ್ರೆಯನ್ನು ಸೇವೆಗಾಗಿ ಕಳುಹಿಸಿಕೊಡ್ತಾನೆ.
ಹೌದು.
ರಥದಲ್ಲಿ ಕುಳ್ಳಿರಿಸಿಕೊಂಡು ಕರೆದುಕೊಂಡು ಹೋಗುತ್ತಾನೆ ಪಾರ್ಥ.
ಆ
ಸುಭದ್ರೆಯ ಬಾಳು ಸುಖವಾಗಿರ್ತದೆ ಎನ್ನುವುದನ್ನು ಚೆನ್ನಾಗಿ ಅರ್ಥವಿಸಿಕೊಂಡೆ ನಾನು.
ಹ್ಮ್ ಹ್ಮ್
ಆದರೆ ಮದುವೆಯಾಗಬೇಕು ಎನ್ನುವ ಹಾಗೆ ಬಾಸಿಂಗವನ್ನು ಬಿಗಿಯುವುದು ಬಂದಿದ್ದಾನೆ ಕೌರವ.
ಹೌದು ಹೌದು.
ಅವನಿಗೆ ಮುಖಭಂಗವಾಗ್ತದೆ.
ಆ
ಗರ್ವದಿಂದ ಮೆರೆಯುತ್ತಾ ಇದ್ದಾನೆ ಬಲಭ ಬಲಭದ್ರ, ಆತನ ಗರ್ವಭಂಗವೂ ಆಗ್ತದೆ.
ಹ್ಮ್ ನಿಜ.
ಇದನ್ನೆಲ್ಲವನ್ನು ಯೋಚಿಸುವಾಗ ನಗು ಬಂದು ಹೋಯಿತೇ ರುಕ್ಮಿಣಿ.
ಆ ಈ ಹೊತ್ತಿಗೆ ನಿಮ್ಮ ನಗುವಿನ ಬಗ್ಗೆ ನಮಗೆ ತಿಳಿದವಳು ನಾನು.
ಹ್ಮ್ ಆ
ನಿಮ್ಮ ಈ ಮಹಿಮೆಯನ್ನು ಸಾವಿರ ನಾಲಿಗಿರುವಂತಹ ಆದಿಶೇಷನನ್ನು ತಿಳಿಯಲು ಅಸಾಧ್ಯವಾಗಿದೆ.
ಹ್ಮ್ ಆ
ಹಾಗಾಗಿ ಆದಷ್ಟು ಬೇಗ ಸುಭದ್ರ ಕಲ್ಯಾಣದ ನಿರೀಕ್ಷೆ ಆದೀತು.
ಆ ಕಡೆಗೆ ಮಾಡೋಣವಂತೆ.